ನಮಸ್ಕಾರ ವೀಕ್ಷಕರೇ, ಭಾರತೀಯ ನಟಿಯರಲ್ಲಿ ಈ ನಟಿ ಕೂಡ ಶ್ರೀಮಂತರು. ಹಿಂದಿನ ಕಾಲದಂತಲ್ಲ, ಈಗ ನಟಿಯರ ಸಂಭಾವನೆಯು ಕೂಡ ಜೋರಾಗಿಯೇ ಇದೆ. ಈ ಒಬ್ಬ ನಟಿ ಗಂಡನಿಗಿಂತ 3 ಪಟ್ಟು ಶ್ರೀಮಂತೆ. ಯಾರವರು ತಿಳ್ಕೋಬೇಕು ಅಂತ ಕುತೂಹಲ ಇದೆಯಾ? ವಿಡಿಯೋನ ಎಂಡ್ ತನಕ ನೋಡಿ. ಒಂದಾನೊಂದು ಕಾಲದಲ್ಲಿ ಭಾರತೀಯ ಸಿನಿಮಾ ನಿರ್ದೇಶಕರು ನಾಯಕರಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡ್ತಾ ಇದ್ರು. ಗ್ಲಾಮರ್ ಶೋಗೆ ಮಾತ್ರ ನಾಯಕಿಯರನ್ನ ಬಳಸ್ಕೊಳ್ತಾ ಇದ್ರು. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ ಈ ಪರಿಸ್ಥಿತಿ ಎಲ್ಲ ಚೇಂಜ್ ಆಗಿದೆ. ಈಗ ಅನೇಕ ನಾಯಕಿಯರಿಗೆ ಒಳ್ಳೆಯ ಪಾತ್ರಗಳು ಸಿಗ್ತಾ ಇದ್ದಾವೆ. ಅತ್ಯುತ್ತಮ ನಟನೆಯಿಂದ ನಾಯಕರಿಗೆ ಸರಿಸಮವಾದ ಅಥವಾ ಅದಕ್ಕಿಂತ ಹೆಚ್ಚು ಕ್ರೇಜನ್ನು ಪಡಿತಾ ಇದ್ದಾರೆ ನಾಯಕಿಯರು. ಸಂಭಾವನೆ ವಿಚಾರದಲ್ಲೂ ಕೆಲ ನಾಯಕಿಯರು ನಾಯಕರನ್ನು ಹಿಂದಕ್ಕೆ ತಳ್ತಾ ಇದ್ದಾರೆ. ದೊಡ್ಡ ಸಿನಿಮಾ ಕುಟುಂಬಕ್ಕೆ ಸೊಸೆ ಎನಿಸ್ಕೊಂಡಿದ್ದ ಜನಪ್ರಿಯ ನಾಯಕಿ ಪತಿಗಿಂತ 3 ಪಟ್ಟು ಹೆಚ್ಚು ಸಂಭಾವನೆ ಪಡೆಯುವ ಮೂಲಕ ಅಚ್ಚರಿಯನ್ನ ಮೂಡಿಸ್ತಿದ್ದಾರೆ. ಆಕೆ ಯಾರು ಅಲ್ಲ, ಬಾಲಿವುಡ್ ಸ್ಟಾರ್ ಹೀರೋಯಿನ್ aishwarya rai. ವಿಶ್ವಸುಂದರಿ 1994ರಲ್ಲಿ ಪ್ರಶಸ್ತಿ ವಿಜೇತ aishwarya rai ಪ್ರಸ್ತುತ ಭಾರತದ ಶ್ರೀಮಂತ ನಟಿ. ಆಕೆಯ ಮೌಲ್ಯ 862 ಕೋಟಿ ವೀಕ್ಷಕರೇ. ಆಸ್ತಿಯ ವಿಷಯದಲ್ಲೂ ಕೂಡ ಅವರು ಭಾರತದ ಇತರ ಪ್ರಮುಖ ನಾಯಕರಿಗಿಂತ ಬಹಳ ಮುಂದಿದ್ದಾರೆ. aishwarya rai ಬಾಲಿವುಡ್, ಕಾಲಿವುಡ್ ಮತ್ತು ಹಾಲಿವುಡ್ ಸಿನಿಮಾಗಳಲ್ಲಿ ನಟಿಸಿ ಕೋಟಿ ಕೋಟಿ ಅಂತಾರಾಷ್ಟ್ರೀಯ ಬ್ರಾಂಡ್ ಡೀಲ್ಗಳ ಮೂಲಕ ಕೋಟ್ಯಾಂತರ ರೂಪಾಯಿಯನ್ನ ಗಳಿಸ್ತಾ ಇದ್ದಾರೆ. aishwarya ಚಂದ್ರನಂತ ಮುಖದಿಂದ ತುಂಬ ಸುಂದರವಾಗಿ ಕಾಣ್ತಾರೆ. ಹಾಗಾಗಿಯೇ ಆಕೆಗೆ ಅವಕಾಶಗಳು ತುಂಬಾನೇ ಬರ್ತವೆ. ವಿಶ್ವದ ಕೆಲವೇ ಕೆಲವು ಸುಂದರಿಯರಲ್ಲಿ ಒಬ್ಬರಾಗಿರುವ aishwarya rai ತಮ್ಮ ಕ್ರೇಜ್ ಮತ್ತು ಬೇಡಿಕೆಗೆ ಅನುಗುಣವಾಗಿ ಹೆಚ್ಚಿನ ಶುಲ್ಕವನ್ನು ಪಡಿತಾ ಇದ್ದಾರೆ. ಪ್ರತಿ ಚಿತ್ರಕ್ಕೆ ಅವರು 10 ಕೋಟಿ ರೂಪಾಯಿಯನ್ನ ತೆಗೆದುಕೊಳ್ತಾರೆ ವೀಕ್ಷಕರೇ. ಬಾಲಿವುಡ್ ನಟ ಅಭಿಷೇಕ್ ಬಚ್ಚನ್ಗಿಂತ 3 ಪಟ್ಟು ಹೆಚ್ಚು ಸಂಪಾದನೆ ಮಾಡ್ತಾರೆ aishwarya rai. ಅಭಿಷೇಕ್ಗೆ 280 ಕೋಟಿ ಆಸ್ತಿ ಇದ್ರೆ aishwarya ರೈದು 862 ಕೋಟಿ ವೀಕ್ಷಕರೇ. ನೀವೇನಂತೀರಾ? ನಿಮ್ಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.